ಸಾವಿತ್ರಿ ತರಕಾರಿ ತೆಗೆದುಕೊಂಡು ತಾರಾ ಮನೆಗೆ ನಡೆಯುತ್ತಾಳೆ. ದಾರಿಯಲ್ಲಿ ಅವಳ ಗೆಳತಿ ಕುಸುಮ ಸ್ಕೂಟಿಯಲ್ಲಿ ಹೋಗುತ್ತಿದ್ದಳು. ಸಾವಿತ್ರಿ ನೋಡಿ ನಿಲ್ಲುತ್ತಾಳೆ. ಸಾವಿತ್ರಿ ಸಾವಿತ್ರಿ ಎಂದು ಕೂಗುತ್ತಾಳೆ. ಹೇಗಿದ್ದೀಯಾ? ಬಿಸಿಲಿನಲ್ಲಿ ಯಾಕೆ ನಡೆಯುತ್ತಿದ್ದೀಯ? ಆಟೋದಲ್ಲಿ ಹೋಗಬಹುದು. ಸ್ವಲ್ಪ ದೂರ ನಡೆದರೆ ತೂಕ ಕಡಿಮೆಯಾಗುತ್ತೆ ಎಂಬರ್ಥದಲ್ಲಿ ಸಾವಿತ್ರಿ ಮಾತನಾಡುತ್ತಾಳೆ. ಸಾವಿತ್ರಿ ಏಕೆ ಮಾತನಾಡಿದಳು ಎಂದು ಕುಸುಮಾಗೆ ಅನುಮಾನವಾಯಿತು. ಮತ್ತೆ ಅವಳು ದುಃಖಿತವಾಗಿದ್ದಾಳೆ ಎಂದು ಹೇಳುತ್ತಾಳೆ. ಇದೇ ವೇಳೆ ರವಿ ನನ್ನನ್ನು ಮೊಂಡು ಮಾತುಗಳಿಂದ ಭಾವನಾತ್ಮಕವಾಗಿ ನೋಯಿಸುತ್ತಿದ್ದಾರೆ ಎಂದು ಅಳಲು ತೋಡಿಕೊಂಡಳು. ಕುಸುಮ ಏನು ಹೇಳುತ್ತಿದ್ದಾರೆ ಎಂದು ಕೇಳಿದಾಗ ನಾನು ದಪ್ಪಗಿದ್ದೇನೆ ಎಂದು ಹೇಳುತ್ತಾರೆ. ರವಿ ಪ್ರಯತ್ನ ಮಾಡುತ್ತೇನೆ ನನ್ನ ತೂಕದ ಬಗ್ಗೆ ಮಾತನಾಡುತ್ತಾನೆ. ನಾನು ಮನೆಯಲ್ಲಿ ಕೂತು ತಿನ್ನುವುದರಿಂದ ತುಂಬಾ ದಪ್ಪವಾಗಿದ್ದೇನೆ ಎಂದು ಹೀಯಾಳಿಸುತ್ತಾರೆ. ನಾನು ಈಗಾಗಲೇ ನಾಲ್ಕು ತಿಂಗಳಿಂದ ತಿನ್ನುವುದನ್ನು ನಿಲ್ಲಿಸಿದ್ದೇನೆ. ವಾಕಿಂಗ್ ಮಾಡ್ತಾ ಇದ್ದೇನೆ. ಆದರೆ ಸಣ್ಣಗಾಗ್ತಿಲ್ಲ, ದಪ್ಪಗಾಗ್ತಿದ್ದೀನಿ ಎನ್ನುತ್ತಾರೆ. ಸಾವಿತ್ರಿ ಕೊಬ್ಬು ತಿನ್ನುವುದರಿಂದ ಮಾತ್ರ ದಪ್ಪ ಆಗ್ತಿದ್ದೀಯಾ? ಸಾವಿತ್ರಿ ಮಾನಸಿಕವಾಗಿ ಕೊರಗುತ್ತದೆ. ಕೆಲವರು ಹಾರ್ಮೋನ್ ನಿಂದ ಬಳಲುತ್ತಾರೆ. ಏನಾದರೂ ತೊಂದರೆ ಆಗುತ್ತದೆ ಎಂದು ಕುಸುಮ ಕೇಳ್ತಾರೆ. ಸಾವಿತ್ರಿ ಏನೋ ಹೇಳಲು ಹೊರಟಳು. ಸಾವಿತ್ರಿ ನಾನು ಯಾರಿಗೂ ಹೇಳುವುದಿಲ್ಲ ಎಂದಳು. ಅಜ್ಜಿ ಎಷ್ಟೇ ಕಷ್ಟ ಬಂದರೂ ಹೊಲವನ್ನು ತನ್ನದಾಗಿಸಿಕೊಂಡಿದ್ದರು. ನಾನು ಕೂಡ ಹೊಲವನ್ನು ನಷ್ಟ ಮಾಡಲಿಲ್ಲ. ಆದರೆ ನನ್ನ ಮಕ್ಕಳ ಮೊಮ್ಮಕ್ಕಳ ತಲೆಮಾರಿನವರೆಗೂ ಹೀಗೆ ಇರಬೇಕೆಂದು ಭಾವಿಸಿದ್ದೇನೆ ಎನ್ನುತ್ತಾರೆ. ಸಾವಿತ್ರಿ ಹೌದು, ನೀನು ನನ್ನ ಜೊತೆ ಯಾವಾಗ ಮಾತನಾಡುತ್ತಿದ್ದೀಯಾ ಎಂದು ಗೊಣಗುತ್ತಲೇ ಸಾಫ್ಟ್ವೇರ್ ಕೆಲಸ ಬಿಟ್ಟು ಮನೆಗೆ ಹೋಗಲು ಕಷ್ಟ. ನನಗೆ ಬೇರೊಬ್ಬರ ಕೈ ಕೆಳಗೆ ಕೆಲಸ ಮಾಡಲು ಇಷ್ಟವಿಲ್ಲ.
ನಿನ್ನ ಕೆಲಸ ಹೇಗಿದೆ, ಹೇಗಿದ್ದೀಯಾ ಎಂದು ಕುಸುಮೆಯನ್ನು ಪ್ರೀತಿಯಿಂದ ಕೇಳುತ್ತಾಳೆ. ಸಾವಿತ್ರಿ ನಮ್ಮ ಎಲ್ಲಾ ಕಂಪನಿಯ ರಿಯಲ್ ಎಸ್ಟೇಟ್ ಯಾರಾದರೂ ಕಟ್ಟಡ, ಜಮೀನು ಖರೀದಿಸಿದರೆ ಆ ಕಂಪನಿಗೆ ನೀಡುವ ಇಪ್ಪತ್ತು ಸಾವಿರ ಸಂಬಳವನ್ನು ಪ್ರತಿ ತಿಂಗಳು ಹೊಂದಿಸಬೇಕು. ಅಮ್ಮನ ಆಸ್ಪತ್ರೆಗೆ ಆರು ಸಾವಿರ ಖರ್ಚಾಗುತ್ತದೆ ಎಂದು ಕುಸುಮ ಹೇಳಿದಾಗ ಸಾವಿತ್ರಿಗೆ ಒಂದು ಉಪಾಯ ಹೊಳೆಯಿತು.
ಕುಸುಮ ಹನ್ನೆರಡು ಸಾವಿರ ಆಗಿದ್ದರೆ ಫೈನ್ ಅಂದಳು. ನಾನು ಅವರ ಜೊತೆ ಮಾತನಾಡಿದೆ. ನಾಳೆ ಬೆಳಗ್ಗೆ ಬರುತ್ತೇನೆ ಎಂದಳು. ಈ ಕೆಲಸದ ಬಗ್ಗೆ ರವಿಗೆ ರವಿಗೆ ಹೇಳಲು ಸಾವಿತ್ರಿ ಕಾಯುತ್ತಿದ್ದಳು. ರಾತ್ರಿ ಹತ್ತು ಹನ್ನೊಂದು ಮೂವತ್ತಕ್ಕೆ ಸುಮಾರಿಗೆ ರವಿ ಮನೆಗೆ ಬರುತ್ತಾನೆ. ಮನೆಗೆ ಬಂದ ತಕ್ಷಣವೇ ಸಾವಿತ್ರಿ ನಿನಗೆ ಫೋನ್ ಮಾಡಿ ಮತ್ತೆ ಗೋಳು ಶುರು ಮಾಡಿದಳಲ್ಲ. ಹೊಲವನ್ನು ಮಾರಾಟ ಮಾಡಿದ ಹಣ ಬ್ಯಾಂಕಿಗೆ ಹೋಗಿಲ್ಲ. ನೀವು ಈ ಹಣ ನೀವು ಈ ಹಣ ಕೊಡಲಾಗಿದೆ ಎಂದು ಪ್ರತಿದಿನ ಹೇಳುತ್ತೀರಿ ಎಂದು ಸಾಕ್ಷಿ ಹೇಳುವ ಮೊದಲೇ ಮಿಸ್ಟರ್ ಅನೇಕ ಮಾತುಗಳನ್ನು ಹೇಳುತ್ತಾನೆ. ಇಲ್ಲದಿದ್ದರೆ ನಿನ್ನ ಸ್ನೇಹಿತೆ ಕುಸುಮ ಬೆಳಗ್ಗೆ ಬಂದಳು. ಅವರ ಜೊತೆ ಕೆಲಸ ಮಾಡಬೇಕು. ಹನ್ನೆರಡು ಸಾವಿರ ಸಂಬಳ ಅವರ ಕೆಲಸದ ಬಗ್ಗೆ ಹೇಳಲು ಹೊರಟಾಗ ಸರ್ ನಿಮಗೆ ಇಷ್ಟವಾದ ಕಡೆ ಹೋಗಿ. ಆಗ ನಿಮ್ಮ ನೆನಪುಗಳು ನನಗೆ ಕಮ್ಮಿಯಾಗುತ್ತದೆ. ನೆಮ್ಮದಿಯಾಗಿ ಮಲಗಬಹುದು. ಎಂದು ರವಿ ಹೇಳುತ್ತಾನೆ. ಕನಕನ ರೂಮಿಗೆ ಹೋಗಿ ಸಾವಿತ್ರಿ ಏನು ಕೆಲಸ ಮಾಡುತ್ತಾಳೆ ಎಂದು ತಲೆ ಕೆಡಿಸಿಕೊಳ್ಳದೆ ಮಲಗುತ್ತಾನೆ. ಅಷ್ಟರಲ್ಲಿ ರವಿ ಮಾತು ಕೇಳಿ ಸಾವಿತ್ರಿ ತಲೆಕೆಡಿಸಿಕೊಳ್ಳದೆ ತನ್ನ ಕೋಣೆಗೆ ಹೋಗಿ ಮಲಗುತ್ತಾಳೆ. ಪ್ರತಿದಿನ ಬೆಳಗ್ಗೆ ರವಿಗೆ ಟಿಫನ್, ಊಟದ ವ್ಯವಸ್ಥೆ ಗಾಡಿ ತಯಾರು ಮಾಡಿ ಕುಸುಮ ಹೇಳಿದ ವಿಳಾಸಕ್ಕೆ ಹೋಗುತ್ತಾಳೆ. ಸಾವಿತ್ರಿ ಕುಸುಮ ಜೊತೆ ಕೆಲವು ದಿನಗಳು ಕೆಲಸ ಕಲಿಯುತ್ತಾಳೆ. ಸಾವಿತ್ರಿ ಎಲ್ಲರಿಗಿಂತ ಮಿಗಿಲಾದವಳು. ಆಮೇಲೆ ಗಾಡಿ ಕಟ್ಟಿಕೊಂಡು ಸುಮಾ ಹೇಳಿದ ಜಾಗಕ್ಕೆ ಹೋದಳು. ಸಾವಿತ್ರಿ ಕುಸುಮ ಎಸ್ಟೇಟ್ ಕೆಲಸ ದಿನಗಳವರೆಗೂ ಒಟ್ಟಿಗೆ ಕೆಲಸ ಮಾಡಲು ಕಲಿಯುತ್ತಾರೆ. ಸಾವಿತ್ರಿ ಎಲ್ಲರ ಜೊತೆಗೆ ಮಾತನಾಡಿ ಮನೆಗೆ ಮರಳುತ್ತಾಳೆ. ಸಾವಿತ್ರಿಗೆ ವಾಸ್ತು ಬಗ್ಗೆ ಸ್ವಲ್ಪ ಗೊತ್ತು. ವಾಸ್ತು ಬಗ್ಗೆ ಮಾತನಾಡಲು ಬಂದವರಿಗೆ ಮನವರಿಕೆ ಮಾಡುತ್ತಾಳೆ. ಸಾವಿತ್ರಿ ಕೆಲಸದಲ್ಲಿ ನಿರತಳಾಗುತ್ತಾಳೆ. ಎಂದರೆ ಅವಳ ಮನಸ್ಸಿಗೆ ಯಾವುದೇ ಆಲೋಚನೆಗಳು ಬರುವುದಿಲ್ಲ. ದಿನ ಬೆಳಗ್ಗೆ ಗಾಯತ್ರಿ ಒಬ್ಬ ಹುಡುಗನಿಗೆ ಮನೆ ತೋರಿಸುತ್ತಾಳೆ ಮತ್ತು ಮೇಷ್ಟ್ರು ಮೂವತ್ತು ಲಕ್ಷಕ್ಕಿಂತ ಬಜೆಟ್ಟಿನ ಮನೆ ಬೇಕು. ಸದ್ಯದಲ್ಲಿ ಪ್ರೀತಿಸುವ ಹುಡುಗನನ್ನು ಮದುವೆಯಾಗುತ್ತೇನೆ. ಮನೆ ಖರೀದಿಸಿದ ತಕ್ಷಣ ವಧುವರರಾಗಿ ನಾನು ಆ ಮನೆ ಒಳಗೆ ಕಾಲಿಡಬೇಕು. ಗಾಯತ್ರಿ ತನ್ನ ಬಗ್ಗೆ ಹೇಳಿಕೊಳ್ಳುತ್ತಾಳೆ. ಸರಿ ಮೇಡಂ. ಸಾವಿತ್ರಿ ಗಾಯತ್ರಿಯನ್ನು ಕರೆದುಕೊಂಡು ಒಂದು ಅಪಾರ್ಟ್ಮೆಂಟ್ ಬಳಿ ಬರುತ್ತಾರೆ. ಮೇಡಂ ಇಲ್ಲಿ ಸಿಂಗಲ್ ಬೆಡ್ ರೆಸ್ಟರ್ ಫ್ಲಾಟ್ ಮೂವತ್ತು ಲಕ್ಷ ಪೀಠೋಪಕರಣಗಳೊಂದಿಗೆ ಕೆಲವು ಮಲಗುವ ಕೋಣೆಗಳಲ್ಲಿ ಐವತ್ತು ಲಕ್ಷ ರೂ. ನೀವು ಮತ್ತೆ ಮದುವೆಯಾಗಲು ಬಯಸದಿದ್ದರೆ ಮತ್ತೆ ಪೀಠೋಪಕರಣಗಳನ್ನು ಏಕೆ ಖರೀದಿಸುತ್ತೀರಿ? ಪೀಠೋಪಕರಣಗಳು ಇರುವ ಮನೆಯನ್ನೇ ಖರೀದಿಸಬಹುದು ಎನ್ನುತ್ತಾರೆ. ಕುಸುಮ ನಿಜವಾಗಿಯೂ ನನಗೆ ಈ ಕಲ್ಪನೆ ಇರಲಿಲ್ಲ. ಮನೆ ಖರೀದಿಸಿದ ನಂತರ ಪೀಠೋಪಕರಣಗಳ ಬಗ್ಗೆ ವಾಪಸ್ ಮಾಡಬೇಕು. ಬಹಳಷ್ಟು. ಸಾವಿತ್ರಿ ಅಳುತ್ತಾ ಕುಸುಮಾಗೆ ಅದನ್ನು ನೋಡಿ ಸಾವಿತ್ರಿ ಇಲ್ಲಿಯವರೆಗೂ ಚೆನ್ನಾಗಿದ್ದಾಳೆ ಎಂದು ಭಾವುಕಳಾದಳು. ಆಗ ಕುಸುಮ ಕುಸುಮಾಳನ್ನು ನೋಡಿ ಅವನು ನಿನ್ನ ಗಂಡ ರವಿ ಎನ್ನುತ್ತಾಳೆ. ಇಲ್ಲಿಯವರೆಗೂ ಹೆಸರುಗಳು ಕೇಳಿ ಬಂದಿವೆ. ಆದರೆ ರವಿ, ಕುಸುಮ ಇವರಿಬ್ಬರನ್ನು ನೋಡಿರಲಿಲ್ಲ. ಏನೋ ಮಾತನಾಡುತ್ತಿದ್ದೀಯಾ ಸಾವಿತ್ರಿ ತಬ್ಬಿಬ್ಬಾಗಿ ಕೇಳುತ್ತಾಳೆ. ನಿನ್ನ ಗಂಡ ಯಾರು? ಹುಡುಗಿ ಹೇಳಿದ್ದಾಳೆ ನನ್ನ ಭಾವಿ ಪತಿ.
ಏನಿದು ಸಾವಿತ್ರಿ? ಕುಸುಮ ತನ್ನ ಗೆಳತಿಯ ವ್ಯಾಪಾರವನ್ನು ಪ್ರಾರಂಭಿಸುವ ಮೊದಲು ಹೊಲವನ್ನು ಮಾರಾಟ ಮಾಡಿದ ಹಣವನ್ನು ಖರ್ಚು ಮಾಡುತ್ತಿದ್ದಾಳೆ ಎಂದು ಭಾವಿಸಿದ್ದಾಳೆ. ಗಾಯತ್ರಿ ಅಲ್ಲಿಗೆ ಬಂದು ತನ್ನ ಪತಿ ಪೀಠೋಪಕರಣಗಳಿಲ್ಲದ ಸಾಮಾನ್ಯ ಮನೆಯನ್ನು ಖರೀದಿಸಬೇಕು ಎಂದು ಹೇಳುತ್ತಾಳೆ. ಮೂವತ್ತು ಲಕ್ಷ ಮನೆ ಆದ್ದರಿಂದ ಪೀಠೋಪಕರಣಗಳನ್ನು ಸ್ವಂತ ಆಯ್ಕೆ ಮಾಡಲು ನಿರ್ಧರಿಸುತ್ತಾಳೆ.
ಗಾಯತ್ರಿ ಹೇಳುತ್ತಾಳೆ. ಗಾಯತ್ರಿ ಮಾತನಾಡುತ್ತಿದ್ದಾಳೆ. ಸಾವಿತ್ರಿ ದೂರದಲ್ಲಿದ್ದ ತನ್ನ ಪತಿ ರವಿಯನ್ನು ನೋಡಿ ನೀನು ಬಂದ ಮೇಲೆ ನನ್ನ ಗಂಡನನ್ನು ಯಾಕೆ ನೋಡುತ್ತಿದ್ದೀರಿ? ನೀವು ನಿಜವಾಗಿಯೂ ಮದುವೆಯಾಗಿದ್ದೀರಾ? ಯಾಕೆ ಹಾಗೆ ದುರುಗುಟ್ಟಿ ನೋಡುತ್ತಿದ್ದೀರಾ ಎಂದು ಕೋಪಗೊಂಡು ಗದರಿಸಿದಳು. ಗಾಯತ್ರಿ ತಕ್ಷಣವೇ ಸಾವಿತ್ರಿ ತಲೆ ಸವರಿ ಕ್ಷಮಿಸು ಮೇಡಂ, ನಾನು ಏನೋ ಯೋಚಿಸುತ್ತಿದ್ದೆ ಎಂದಳು.
ನನಗೆ ತೆಲುಗು ಆಗಿದೆ ಮತ್ತು ನನ್ನ ಮನೆಯಲ್ಲಿ ಕುಂಕುಮ ಬಿದ್ದಿದೆ. ಅಲ್ಲಿ ರವಿಯನ್ನು ನೋಡುವ ಮೊದಲು ಸಾವಿತ್ರಿ ನನಗೆ ತಲೆ ನೋವಾಗಿದೆ, ಕುಸುಮ ಮನೆಯಲ್ಲಿ ಎಲ್ಲವನ್ನು ನೋಡಿಕೊಳ್ಳುತ್ತಾಳೆ ಎಂದು ಹೇಳಿ ಹೊರಟು ಹೋಗುತ್ತಾಳೆ. ಚೆನ್ನಾಗಿ ಜೊತೆ ಆಗುವ ಜೋಡಿಯನ್ನು ಯಾರಾದರೂ ನೋಡಬೇಕು. ಆ ಮಹಾ ತಳ್ಳಿ ಹೇಗಿದ್ದು ಎಂದು ಭಾವಿ ಪತಿಯನ್ನು ನೋಡಿ ಬೆಚ್ಚಿ ಬಿದ್ದಿದ್ದೇನೆ ಸುಮ್ನೆ ನಗುತ್ತಾ. ಲೋನ್ ಕೋಪದಿಂದ ಉರಿಯುತ್ತಾ ತನ್ನ ಗೆಳತಿಗೆ ಅನ್ಯಾಯ ಮಾಡುತ್ತಿರುವ ರವಿಗೆ ಬುದ್ಧಿ ಕಲಿಸಬೇಕು ಎಂದು ನಿರ್ಧರಿಸಿದಳು. ರವಿ ಕುಸುಮ ಬಳಿ ಬಂದು ನನ್ನ ಭಾವಿ ಪತ್ನಿಗೆ ಇಷ್ಟವಾದ ಮನೆಯನ್ನು ಕೊಡಿಸಲು ಬಯಸುತ್ತಾಳೆ. ನಿಮಗೂ ಕೂಡ ಗಾಯತ್ರಿ ರಿಜಿಸ್ಟರ್ ಆಗಿದ್ದು ಅದೇ ನನಗೆ ದೊಡ್ಡ ಉಡುಗೊರೆ ರವಿ ಹೆಮ್ಮೆಯಿಂದ ಹೇಳುತ್ತಾನೆ. ಅಂತ ಬಾಯ್ ಫ್ರೆಂಡ್ ಸಿಕ್ಕಿದ್ದು ನನ್ನ ಅದೃಷ್ಟ ಎನ್ನುತ್ತಾರೆ ಗಾಯತ್ರಿ. ಏನ್ ಸಾರ್ ನಿಮ್ಮ ಮಿನಿಸ್ಟರ್ಗೆ ಮೂವತ್ತು ಲಕ್ಷ ಮನೆಯನ್ನು ಉಡುಗೊರೆಯಾಗಿ ನೀಡುತ್ತಾರೆ. ವಿದೇಶದಿಂದ ತಂದ ಪೀಠೋಪಕರಣಗಳನ್ನು ನಾವು ಡಿಸೈಡ್ ಮಾಡುವ ಮನೆಗೆ ಕೇವಲ ಐವತ್ತು ಲಕ್ಷ ಇನ್ನೂ ಚೆನ್ನಾಗಿತ್ತು ಎಂದು ಕುಸುಮ ಲೇವಡಿ ಮಾಡುತ್ತಾಳೆ. ರವಿ ಬಳಿ ಜಮೀನು ಮಾರಾಟದಿಂದ ಬಂದಿದ್ದ ಕೆಲವು ಐವತ್ತು ಲಕ್ಷ ರೂಪಾಯಿಗಳು ಇಲ್ಲ. ಕುಸುಮಾಳಿಗೆ ಅರ್ಥವಾಯಿತು ಅದು ಕೂಡ ಒಂದು ರೂಪಾಯಿ ಇಲ್ಲ. ರವಿ ಸ್ವಲ್ಪ ತಡವರಿಸಿ ಮನೆಗೆ ಮೂವತ್ತು ಲಕ್ಷ ಸಾಕು ಎಂದು ಮಾತು ಬದಲಿಸಿದ. ಏನ್ ಸಾರ್ ನೀವು ನೀವು ಬ್ಯುಸಿ ಬಿಸಿನೆಸ್ ಮ್ಯಾನ್ ಆಗಿದ್ದೀರಿ ಮತ್ತು ಅಂತಹ ಸಮಯದಲ್ಲಿ ಪ್ರತಿಯೊಂದು ಪೀಠೋಪಕರಣಗಳನ್ನು ಖರೀದಿಸಲು ನಿಮಗೆ ತುಂಬಾ ಕಷ್ಟವಾಗಿದೆ. ಇನ್ನು ನಿಮಗೆ ಆ ಮನೆ ಸಿಗುವುದಿಲ್ಲ. ನಾಳೆ ನಿಮ್ಮ ಹೆಸರಿಗೆ ಮೂವತ್ತು ಲಕ್ಷ ಮೌಲ್ಯದ ಮನೆಯನ್ನು ಖರೀದಿಸಲು ಒಂದು ತಿಂಗಳು ತೆಗೆದುಕೊಳ್ಳಬೇಕಾಗುತ್ತದೆ. ಮತ್ತು ಅದು ನಿಮ್ಮ ಆಯ್ಕೆಯಾಗಿದೆ ಎಂದು ಕುಸುಮ ಗಾಯತ್ರಿಗೆ ಹೇಳುತ್ತಾಳೆ. ಅಯ್ಯೋ ಮನೆ ಕೊಳ್ಳಲು ಇನ್ನು ಒಂದು ತಿಂಗಳು ಕಾಯಬೇಕು. ಇಲ್ಲ ರವಿ ಅರ್ಜೆಂಟ್ ಆಗಿ ಐವತ್ತು ಲಕ್ಷದ ಮನೆ ಕೊಳ್ಳುತ್ತಾನೆ. ನಾಳೆ ನಾವು ಮನೆ ನೋಂದಣಿಯನ್ನು ಪೂರ್ತಿ ಮಾಡಿಕೊಳ್ಳುತ್ತೇವೆ. ನಾಳೆ ಮನೆಯಲ್ಲಿ ರಿಜಿಸ್ಟ್ರೇಷನ್ ಮುಗಿಸುತ್ತೇವೆ. ಒಳ್ಳೆಯ ದಿನ ನೋಡಿ ನಾಲ್ಕೈದು ದಿನಗಳಲ್ಲಿ ದೊಡ್ಡ ಉಡುಗೊರೆಯಾಗಿ ಬಂದು ರವಿಗೆ ಗಾಯತ್ರಿ. ಸಂಕೋಚದಿಂದ ಹೇಳುತ್ತಾಳೆ. ತನ್ನಲ್ಲಿರುವ ಹಣದಿಂದಲೇ ಮನೆಯನ್ನು ಖರೀದಿಸಬೇಕು ಎಂದು ರವಿ ನಿರ್ಧರಿಸುತ್ತಾನೆ. ಗಾಯತ್ರಿಯು ಮದುವೆಯಾದ ನಂತರ ಸತ್ಯ ಗೊತ್ತಾದ ಮೇಲೆ ರವಿ ಏನು ಮಾಡಿದ ಎಂಬ ರವಿ ನಿರ್ಧಾರ ಮೇಡಂ ಆ ಪೇಪರುಗಳಲ್ಲಿ ಸಹಿ ಹಾಕಿ. ನಾಳೆ ಮನೆಯ ನೋಂದಣಿಯನ್ನು ಮುಗಿಸಿ ಆ ಕಾಗದಗಳನ್ನು ಕೊಡುತ್ತೇವೆ ಕುಸುಮ ರವಿಯ ಐವತ್ತು ಲಕ್ಷ ತೆಗೆದುಕೊಂಡು ಕಾಗದಕ್ಕೆ ಸಹಿ ಮಾಡಿದ ನಂತರ. ಮನೆಯ ನೋಂದಣಿ ಮುಗಿಸಿ ಆ ಕಾಗದವನ್ನು ಕೊಡುತ್ತೇವೆ ಎನ್ನುತ್ತಾರೆ ಕುಸುಮ. ರವಿ ಇವತ್ತು ಐವತ್ತು ಲಕ್ಷ ತೆಗೆದುಕೊಂಡು ಕಾಗದಕ್ಕೆ ಸಹಿ ಮಾಡಿದ ನಂತರ ಕುಸುಮ ಕಚೇರಿಗೆ ಹೊರಟು ರವಿ ಏನು ತಿಳಿಯದ ಗಾಯತ್ರಿಯನ್ನು ತನ್ನ ಮನೆಯಲ್ಲಿ ಬಿಟ್ಟು ಮನೆಗೆ ಹೋಗುತ್ತಾನೆ ಮತ್ತು ಸಾವಿತ್ರಿ ಕಚೇರಿಯಲ್ಲಿ ಕುಳಿತು ಇನ್ನು ಈ ಬಗ್ಗೆ ಚಿಂತಿಸುತ್ತಾ ಅದು ರವಿಯ ಸತ್ಯ ನೀನು ನರಳುತ್ತಿರುವೆ ಎಂದು ನನಗೆ ಗೊತ್ತು ಎಂದು.
ಆದರೆ ನಿಮಗೆ ಒಳ್ಳೆಯದಾಗಲಿ ಆಗಲೇ ಗೊತ್ತಾಗುತ್ತದೆ ಸೋಲನ್ನು ಸೋಲಿನಿಂದ ಸೋಲಿಸಬೇಕು. ಗಾಯತ್ರಿ ಕೊಟ್ಟ ಪೇಪರ್ ಹರಿದು ಹಾಕಿದ್ದೇನೆ. ನಿಮ್ಮ ಹೆಸರಿಗೆ ಮನೆ ನೋಂದಣಿ ಮಾಡೋಣ ನಿಮ್ಮ ಹಣ ನಿಮಗೆ ಬರುತ್ತೆ. ನಿಮ್ಮ ತಾಯಿ ಬಿಟ್ಟು ಹೋದ ನಿಮ್ಮ ಜಮೀನಿನಲ್ಲಿ ನಿಮಗೆ ಸ್ವಂತ ಮನೆ ಸಿಗುತ್ತೆ ಎನ್ನುತ್ತಾರೆ. ಮುಂದೆ ಏನು ಮಾಡಬೇಕು ಯೋಚಿಸೋಣ ಎಂದು ಕುಸುಮ ಎಂದು ಹೇಳಿ ಮನೆಯನ್ನು ನೋಂದಾಯಿಸಿದಳು ನೋಂದಾಯಿಸಿದಳು.
ಧೈರ್ಯ ಮಾಡಿ ಸಾವಿತ್ರಿ ಹೆಸರಿಗೆ ಮನೆ ನೋಂದಾಯಿಸಿದಳು. ಮರುದಿನ ಗಾಯತ್ರಿ ರವಿ ಆಫೀಸಿಗೆ ಬರುತ್ತಾರೆ. ಗಾಯತ್ರಿ ತುಂಬಾ ಖುಷಿಯಾಗಿ ರಿಜಿಸ್ಟ್ರೇಷನ್ ಮಾಡಿದ್ಯಾ ಎಂದು ಕೇಳುತ್ತಾಳೆ. ನಾನು ಎಂಡಿ ರವಿ ಹೆಂಡತಿಗೆ ನೋಂದಾಯಿಸಿದ್ದೇನೆ ಎಂದು ಕುಸುಮ ಗಾಯತ್ರಿಗೆ ಕಾಗದವನ್ನು ನೀಡುತ್ತಾಳೆ. ದಾಖಲೆಗಳನ್ನು ನೋಡಿ ಓದಿದಾಗ ತುಂಬಾ ಸಂತೋಷ, ಕೋಪ. ಕಾಗದಗಳನ್ನು ಕುಂಕುಮದ ಮೇಲೆ ಎಸೆದು ಕತ್ತರಿಸಿ ಮೀರಾ ನನಗೆ ಮೋಸ ಮಾಡಿದ್ದಾಳೆ. ಸರ್ ನಾನೇನು ಮಾಡಿಲ್ಲ ಸರ್ ರವಿ ನಿನ್ನೆ ಈ ಮನೆಯನ್ನು ನನ್ನ ಹೆಂಡತಿಗೆ ಉಡುಗೊರೆಯಾಗಿ ಕೊಡು ಎಂದು ಹೇಳಿದನು ಮತ್ತು ಅದನ್ನು ನಾನು ಹೆಂಡತಿಯ ಹೆಸರಿಗೆ ನೋಂದಾಯಿಸಲು ಮತ್ತು ಅದನ್ನು ನಾನು ಮಾಡಿದೆ. ಭಾಗವು ಎಂದು ಹೇಳುತ್ತದೆ. ನೀವು ಒಳ್ಳೆಯದು ಎಂದು ಹೇಳುತ್ತಿದ್ದಾರೆ ಸರ್ ಆದರೆ ಮೇಡಂ ಕೆನೆ ಮಾಸ್ಟರ್ ಏಕೆ ಚೆನ್ನಾಗಿ ಕೂಗುತ್ತಿದೆ ಎಂದು ಹೇಳುತ್ತಿದ್ದಾರೆ. ಗಾಯತ್ರಿ ಏನು ಮಾತನಾಡದೆ ಎಂದು ಅರ್ಥವಾಗುತ್ತದೆ. ಸಾವಿತ್ರಿ ಎಂದು ಕೇಳಿದ ರವಿಗೆ ಆಘಾತವಾಯಿತು. ಸಾವಿತ್ರಿ ಅಲ್ಲಿಗೆ ಬರುತ್ತಾಳೆ. ಗಾಯತ್ರಿ ಗಾರುಗವಿ ಗಾರುಗವಿ ಹೆಂಡತಿ ಪಹಣಿ ಎರಡು ವರ್ಷಗಳಿಂದ ಹೋಗಿರುವುದು ನಿಜ. ರವಿ ಹೆಂಡತಿ ಹೆಂಡತಿ ಹೆಸರು ಗಾಯತ್ರಿ ಎರಡು ವರ್ಷಗಳಿಂದ ನಿಜವಾದ ಹೆಸರು ಹೇಳುತ್ತದೆ. N E D S R ತನಗೆ ಮೋಸ ಮಾಡುತ್ತಿದ್ದಾರೆ ಎಂದು ತಿಳಿಸಿದ ಗಾಯತ್ರಿ ಕ್ಷಮಿಸು ನಿನಗೆ ರವಿ ಮದುವೆಯ ಬಗ್ಗೆ ತಿಳಿದಿರುವುದಿಲ್ಲ.
ಅವನ ಜೊತೆ ಇರುವುದು ಸಾಧ್ಯವಿಲ್ಲವೆಂದು ರವಿಯ ಕಡೆಗೆ ಅಸಹ್ಯದಿಂದ ನೋಡುತ್ತಾ ನೋಡುತ್ತಾ ಹೊರಟು ಹೋಗುತ್ತಾಳೆ. ರವಿ ಸಾವಿತ್ರಿ ಮನೆಗೆ ಹೋಗುವಾಗ ಸಾವಿತ್ರಿ ಗೊತ್ತಿಲ್ಲದೆ ಏನು ಮಾಡುತ್ತಾಳೆ ಎಂದು ಮುಗ್ಧವಾಗಿ ಹೇಳಿದ. ಸ್ವಲ್ಪ ಕಾದು ನೋಡು ರವಿ ನೀನು ನಾನು ಅದನ್ನು ನೋಡಿದಾಗ ಮಾಸ್ಟರ್ ನನ್ನ ಹೃದಯ ಒಡೆದು ಹೋಯಿತು. ಗಾಯತ್ರಿ ಅಲ್ಲಿದ್ದ ದುಡ್ಡು ತನ್ನ ಬಳಿ ಒಂದು ರೂಪಾಯಿ ಇಲ್ಲದ ಕಾರಣ.
ನನ್ನನ್ನು ಕ್ಷಮಿಸಿ ಎಂದು ಕೇಳುತ್ತಿದ್ದೀಯಾ ಮತ್ತು ನೀನು ನನ್ನನ್ನು ಪ್ರೀತಿಸುವುದಿಲ್ಲ. ನಾನು ದಪ್ಪಗಿದ್ದೇನೆ ನಾನು ತುಂಬಾ ಕಪ್ಪಗಿದ್ದೇನೆ ಆದರೆ ನೀನು ಎಂದೂ ನನಗೆ ಪದೇ ಪದೇ ಬೇಸರವಾಗಿ ಹುಡುಗಿ ನನ್ನನ್ನು ತೊಡೆದುಹಾಕಲು ಮೇ ಮಾಸ್ಟರ್ ನನ್ನನ್ನು ಹೇಗೆ ಹೀಯಾಳಿಸುತ್ತಾಳೆ ಇಷ್ಟಪಡುತ್ತಾಳೆ ಎಂದು ನಿನಗೆ ನಿನ್ನೆ ಗೊತ್ತಾಗುತ್ತೆ. ದಯವಿಟ್ಟು ನನ್ನಿಂದ ದೂರವಿರು. ಇನ್ನೇನು ಕೆಲವೇ ದಿನಗಳಲ್ಲಿ ಕೌಟುಂಬಿಕ ನ್ಯಾಯಾಲಯದಲ್ಲಿ ಒಟ್ಟಿಗೆ ವಿಚ್ಛೇದನ ಪಡೆದು ಹೊರಡುತ್ತೇವೆ ಎನ್ನುತ್ತಾಳೆ ಸಾವಿತ್ರಿ. ಅಷ್ಟೇ ಅಲ್ಲ ಸಾವಿತ್ರಿ ಒಂದು ನಿಮಿಷ ನನ್ನ ಮಾತು ಕೇಳು. ರವಿ ಏನಾದರೂ ಹೇಳಿದರೆ ವಾಚ್ ಮ್ಯಾನ್ ಹೊರಗೆ ಹಾಕುತ್ತಾನೆ. ರವಿ ಚೆನ್ನಾಗಿ ಎಂದು ತಲೆ ಹಾಕುತ್ತಾ ಹೊರ ನಡೆಯುತ್ತಾ ನನಗೆ ಮೋಸ ಮಾಡಿದ್ಯಾ ಎಂದು ತಿಳಿದ.
ರವಿ ತನಗೆ ಮೋಸ ಮಾಡಿದ್ದಾನೆಂದು ತಿಳಿದು ಸಾವಿತ್ರಿ ಒಳ್ಳೆ ಕೆಲಸ ಮಾಡಿದೆ. ರವಿಯಿಂದ ದೂರ ಸರಿದು ಸಾವಿತ್ರಿ ಹೊಸ ಜೀವನ ಪ್ರಾರಂಭಿಸಲು ನಿರ್ಧರಿಸಿದಳು. ಹೆಣ್ಣಿಗೆ ಸೌಂದರ್ಯಕ್ಕಿಂತ ಬುದ್ಧಿವಂತಿಕೆ ಮುಖ್ಯ.